ನಮಸ್ಕಾರ. ನಿಮ್ಮ ಕೇಸ್ಗಳಲ್ಲಿ, ಸಿವಿಲ್ ಕೇಸ್ಗಳಲ್ಲಿ ಅಡ್ಜರ್ನ್ಮೆಂಟ್ ಹೇಗೆ ತೊಗೊಳ್ಳೋದು ಅಥವಾ ಮುಂದೆ ಹೋಗಿರ್ತಕ್ಕಂಥ ಹಿಂದೆ ಕೇಸನ್ನು ಹಿಂದಕ್ಕೆ ಕರ್ಕೊಂಬರೋದು ಅಂದರೆ ಪೋಸ್ಟ್ಪೋನ್ಮೆಂಟು, ಪ್ರಿಪೋನ್ಮೆಂಟು ಹೇಗೆ ಅಂತ ಗೊತ್ತಾ? ನೀವು ಯಾವುದೇ ಅಪೀಲು, ಒರಿಜಿನಲ್ ಸೂಟು, ಅದು ಯಾವುದೇ ಪರ್ಜ ಪಿಟಿಷನ್ನು, ಯಾವುದೋ ಸಿವಿಲ್ ಯಾ ಸಿವಿಲ್ ಕೇಸಲ್ಲಿರ್ತಕ್ಕಂಥ ಯಾ ಸಿವಿಲ್ ಕೋರ್ಟಲ್ಲಿರ್ತಕ್ಕಂಥ ಯಾವುದೇ ಕೇಸಿಗೂ ಅರ್ಜಿ ಹಾಕ್ಬೋದಾಗಿರುತ್ತೆ. ನಿಮಗೆ ಅಡ್ಜರ್ನ್ಮೆಂಟ್ ಬೇಕಾಗಿದೆ, ಇವತ್ತೇನೋ ಒಂದು ನೀವು ಕೆಲಸ ಮಾಡೋದಿದೆ, ಆರ್ಗ್ಯುಮೆಂಟ್ ಮಾಡೋದಿದೆ, ಎವಿಡೆನ್ಸ್ ಮಾಡೋದಿದೆ, ಗೊತ್ತಾಯ್ತಾ? ನೀವು ಬಂದಿಲ್ಲ ಅಥವಾ ನಿಮ್ಮ ಲಾಯರ್ ಇಲ್ಲ, ನೀವು ಆರ್ಡರ್ ಸೆವೆಂಟೀನ್, ಆರ್ಡರ್ ಹದಿನೇಳು ರೂಲ್ ಒಂದು ಸಿ ಪಿ ಸಿನಲ್ಲಿ ಅಪ್ಲಿಕೇಶನ್ ಹಾಕಿ, ಅಫಿಡವಿಟ್ ಹಾಕಿ, ಯಾವ ಕಾರಣಕ್ಕೆ ಅಡ್ಜರ್ನ್ಮೆಂಟ್ ಬೇಕು ಅಂತ ಕೇಳಿದರೆ ಕೋರ್ಟು ಅದನ್ನು ನೋಡಿಬಿಟ್ಟು ಆಯಿತು ಇವ್ರಿಗೊಂದು ಅವಕಾಶ ಕೊಡಬೇಕು ಅಂತ ಅನಿಸಿದರೆ ವಿವೇಚನಾ ಶಕ್ತಿ ಉಪಯೋಗಿಸಿ ಕೊಡುತ್ತೆ. ಮತ್ತು ರೂಲ್ ಟೂಲ್ಲಿ ಹೇಳಿದಂತೆ ಅದೇ ಆರ್ಡರ್ ಸೆವೆಂಟೀನಲ್ಲಿ ಒಂದು ಕಾಸ್ಟ್ ಹಾಕ್ಬೋದು, ಅಂದರೆ ದಂಡ ವಿಧಿಸ್ಬೋದು. ನಿಮಗೆ ಒಂದು ನೂರು, ಇನ್ನೂರು, ಮುನ್ನೂರು ರೂಪಾಯಿ ಹಾಕ್ಬೋದು, ತಾವು ತಯಾರಿರ್ಬೇಕಾಗತ್ತೆ. ಅದೇ ರೀತಿ ಅದೇ ರೀತಿ ಪ್ರಿಪೋನ್ಮೆಂಟು ಅಂದರೆ ಯಾವತ್ತೋ ಮುಂದಕ್ಕೆ ಹೋಗ್ಬಿಟ್ಟಿದೆ, ಎರಡು ಮೂರು ತಿಂಗಳು ಮುಂದಕ್ಕೆ ಹೋಗ್ಬಿಟ್ಟಿದೆಯಪ್ಪ, ನೀವು ಬಂದಿಲ್ಲ ಅಂತನೋ ನಿಮ್ಮ ಲಾಯರ್ ಇಲ್ಲ ಅಂತನೋ ಏನೋ ಹೋಗ್ಬಿಟ್ಟಿದೆ, ಆಯಿತಾ? ಆಗ ಏನು ಮಾಡಬೇಕಾಗತ್ತೆ, ನೀವು ಸೆಕ್ಷನ್ ಒನ್ ಫಿಫ್ಟಿ ಒನ್ ನೂರ ಐವತ್ತೊಂದು ಸೆಕ್ಷನ್ ಸಿ ಪಿ ಸಿನಲ್ಲಿ ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ಅಫಿಡವಿಟ್ ಹಾಕಬೇಕಾಗತ್ತೆ. ಇಂಥ ತಾರೀಕಿಗೆ ಎಷ್ಟು ಮುಂದಕ್ಕೆ ಹೋಗಿದೆ, ತುಂಬ ದೂರ ಹೋಗಿದೆ, ನನಗೆ ಬೇಗ ಎವಿಡೆನ್ಸ್ ಮಾಡ್ತೀನಿ, ಆರ್ಗ್ಯುಮೆಂಟ್ ಮಾಡ್ತೀನಿ, ನಾನು ಕಳೆದ ತಾರೀಕಲ್ಲಿ ಇರಲಿಲ್ಲ ಅಂತ ಕೇಳಿದೆ, ಆದರೂ ಕೂಡ ಲಾಂಗ್ ಡೇಟ್ ಕೊಟ್ಟಿದ್ದೀರಾ, ದಯಮಾಡಿ ನಾಡ್ದಿಗೆ ಅಡ್ವಾನ್ಸ್ ಮಾಡಿ ಅಂದರೆ ಮಾಡ್ತಾರೆ. ಅಡ್ವಾನ್ಸ್ ಮಾಡಿ ಅವತ್ತು ಅವಕಾಶ ಇದ್ದರೆ ಅವತ್ತೇ ನಿಮ್ಗೆ ಅವಕಾಶ ಮಾಡಿಕೊಡ್ತಾರೆ, ನಿಮ್ಗೆ ಏನು ಮಾಡ್ಬೋದು ಆ ಕೆಲಸ ಮಾಡ್ಬೋದು ಕೋರ್ಟಲ್ಲಿ. ಇಲ್ಲದೆ ಹೋದರೆ ಒಂದು ಶಾರ್ಟ್ ಡೇಟ್, ಎರಡು ಮೂರು ದಿನ, ಒಂದು ವಾರದ ಮುಂದಿನ ಡೇಟ್ ಕೊಡ್ತಾರೆ. ಈ ರೀತಿಯಲ್ಲಿ ನೀವು ಯಾವುದೇ ಕೇಸ್ನಲ್ಲಿ ಕೇಸು ಅಡ್ಜರ್ನ್ ಆಗೋದಾದ್ರೆ ನೋಡ್ಕೋಬೋದು, ಮುಂದಿನ ಡೇಟಿಗೆ ಹಾಕ್ಸ್ಕೋಬೋದು ಅರ್ಜಿ ಹಾಕೋದ್ರ ಮೂಲಕ, ಅಥವಾ ಅಥವಾ ಈ ಕೇಸನ್ನು ಹಿಂದಕ್ಕೆ ತರಿಸ್ಕೋಬೋದು, ತುಂಬ ಮುಂದಕ್ಕೆ ಹೋಗಿದ್ರೆ ಹಿಂದಕ್ಕೆ ತರಿಸ್ಕೋಬೋದು. ಆದರೆ ಒಂದು ಅಡ್ಜರ್ನ್ಮೆಂಟ್ ಸಾಮಾನ್ಯವನ್ನು ಬಾಯಿ ಮಾತಲ್ಲೇ ಕೇಳ್ತೀವಿ, ಟೈಮ್ ಕೊಡಿ ಅಂತ ಜಡ್ಜನ್ನು ಸಾಮಾನ್ಯವಾಗಿ ಕೊಡ್ತಾರೆ ಬಾಯ್. ಆದರೆ ಕೆಲವು ಕೇಸ್ಗಳಲ್ಲಿ ಏನಾಗುತ್ತೆ, ಭಾಳ ಹಳೆ ಕೇಸ್ ಇರುತ್ತೆ, ನೀವು ಭಾಳ ಸಲ ತೊಗೊಂಡಿರ್ತೀರ ಕೇಸು ಡೇಟ್ಗಳನ್ನು, ಆವಾಗ ಏನು ಮಾಡ್ತಾರೆ, ಒಂದು ಅರ್ಜಿ ಹಾಕಿ ಅಂತಾರೆ. ಅಂದರೆ ನಿಮಗೊಂದು ಶಿಕ್ಷೆ, ಅರ್ಜಿ ಹಾಕಿ ತಗೋಬೇಕು ಅಂತ. ಅರ್ಜಿ ಹಾಕಿದ ತಕ್ಷಣ ಏನು ಮಾಡ್ತಾರೆ, ಅಲೋ ಮಾಡ್ತಾರೆ, ನಿಮ್ಗೊಂದು ದಂಡ ಹಾಕ್ತಾರೆ. ಇದು ಸಾಮಾನ್ಯವಾಗಿ ನಡೀತಕ್ಕಂಥ ಪ್ರಸಂಗ. ಆದರೆ ಅಡ್ವಾನ್ಸ್ ಅಪ್ಲಿಕೇಶನ್ ಹಾಕಿದಾಗ ದಂಡ ಗಿಂಡ ಪ್ರಶ್ನೆ ಬರಲ್ಲ. ನೀವು ಅಪ್ಲಿಕೇಶನ್ ಹಾಕಿ ಯಾವ ಕಾರಣಕ್ಕೆ ಇದು ಅಡ್ವಾನ್ಸ್ ಆಗಬೇಕು, ಯಾಕೆ ನಾ ಈ ಕೇಸಲ್ಲಿ ಬೇಗ ಆರ್ಗ್ಯುಮೆಂಟ್ ಕೇಳಬೇಕು ಅಥವಾ ಎವಿಡೆನ್ಸ್ ರೆಕಾರ್ಡ್ ಆಗಬೇಕು ಅನ್ನೋದನ್ನು ಹೇಳಿದರೆ ಕೋರ್ಟು ಅಡ್ವಾನ್ಸ್ ಮಾಡುತ್ತೆ. ಈ ರೀತಿಯಲ್ಲಿ ನೀವು ಅಪ್ಲಿಕೇ ಸಿವಿಲ್ ಕೋರ್ಟ್ಗಳಲ್ಲಿ ಯಾವುದೇ ಕೇಸನ್ನು ಅಡ್ಜರ್ನ್ ಮಾಡಿಸ್ಕೊಳ್ಳೋದಕ್ಕೆ ಅಪ್ಲಿಕೇಶನ್ ಹಾಕ್ತಕ್ಕಂಥದ್ದು ಮತ್ತು ಅಡ್ವಾನ್ಸ್ ಮಾಡೋದಕ್ಕೆ ಅಪ್ಲಿಕೇಶನ್ ಹಾಕ್ತಕ್ಕಂಥ ಪ್ರಾವಿಷನ್.